ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my channel. ನಾವು ಪ್ರತಿನಿತ್ಯ ಮಾಡುವಂತಹ ಸಣ್ಣ ಪುಟ್ಟ ತಪ್ಪುಗಳಿಂದ ನಮ್ಮ ಆರೋಗ್ಯದ ಮೇಲೆ ದೊಡ್ಡ ದೊಡ್ಡ ಪರಿಣಾಮಗಳೇ ಆಗ್ತಾ ಇದೆ ಅಲ್ವಾ? ಆದರೆ ನಾವು ಯಾರೂ ಅದ್ರ ಬಗ್ಗೆ ಯೋಚನೆನೇ ಮಾಡ್ತಾ ಇಲ್ಲ. ಆದರೆ ಇವಾಗ ನಾವೆಲ್ಲರೂ ಆರೋಗ್ಯದ ಬಗ್ಗೆ ಯೋಚನೆ ಮಾಡಲೇಬೇಕಾದಂತಹ ಟೈಮ್ ಬಂದಿದೆ. ಯಾಕೆ ಅಂತ ಹೇಳಿದ್ರೆ, ಪ್ರತಿನಿತ್ಯ ನಾವು ನ್ಯೂಸ್ಗಳಲ್ಲಿ, ಟಿವಿಲಿ, ಮೊಬೈಲಲ್ಲಿ ಎಲ್ಲ ನೋಡ್ತಾನೆ ಇರ್ತೀವಿ ಅಲ್ವಾ? ಆ ಕಾಯಿಲೆ ಈ ಕಾಯಿಲೆ ಅಂತ ಹೇಳಿಬಿಟ್ಟು ಚಿಕ್ಕ ಮಕ್ಕಳಿಂದ ದೊಡ್ಡವ್ರವರೆಗೂ ಏನೇನೋ ಕಾಯಿಲೆಗಳು ಬರ್ತಾನೆ ಇದೆ. ಹೇರ್ ಫಾಲ್ನಂತಹ ಸಣ್ಣ ಪುಟ್ಟ ಕಾಯಿಲೆಗಳಿಂದ ಹಿಡಿದು ಕ್ಯಾನ್ಸರ್ನಂತಹ ದೊಡ್ಡ ಕಾಯಿಲೆವರೆಗೂ ಏನೇನೋ ಪ್ರಾಬ್ಲಮ್ಗಳು ಆಗ್ತಾ ಇದೆ. ಆದರೆ ಇದೆಲ್ಲನೂ ಕಂಟ್ರೋಲ್ ಮಾಡ್ಕೊಬೇಕು ಅಂತ ಹೇಳಿದ್ರೆ ಅದು ನಮ್ಮ ಕೈಯಲ್ಲೇ ಇರೋದು. ಅಂದರೆ ಮೇಯ್ನಾಗಿ ಅಡುಗೆ ಮನೆಯಲ್ಲಿ ಹೆಣ್ಮಕ್ಳ ಕೈಯಲ್ಲಿನೇ ಇದೆಲ್ಲ ಇರುತ್ತೆ. ನಾನು ಫಸ್ಟು ಅಡುಗೆ ಮನೆಗೆ ಎಂಟ್ರಿ ಆದ ತಕ್ಷಣ ಏನು ಮಾಡ್ತೀನಿ ಅಂತ ಹೇಳಿದ್ರೆ ವಿಂಡೋನ ಓಪನ್ ಮಾಡ್ಕೊಳ್ತೀನಿ. ತುಂಬ ಜನ ಹೇಳ್ತಾರೆ ನಾನು ಅಡುಗೆ ಮನೆ ಕಿಟಕಿನ ಓಪನೇ ಮಾಡೋದಿಲ್ಲ, ತುಂಬ ಗಾಳಿ ಬರುತ್ತೆ ಅಂತ ಹೇಳಿಬಿಟ್ಟು. ಆ ಥರ ಯಾರೂ ಮಾಡೋಕ್ಕೆ ಹೋಗಬೇಡಿ. ಸಾಧ್ಯ ಆದಷ್ಟು ಕಿಟಕಿಗಳನ್ನ ಓಪನ್ ಮಾಡಿಬಿಟ್ಟು ಅಡುಗೆ ಕೆಲಸಗಳನ್ನ ಸ್ಟಾರ್ಟ್ ಮಾಡಿ ಅಂತ ನಾನಿಲ್ಲಿ ಹೇಳ್ತಾ ಇದ್ದೀನಿ. ನಮ್ಮೆಲ್ಲರ ಆರೋಗ್ಯ ಇರುವಂಥದ್ದೇ ಅಡುಗೆ ಮನೆಯಲ್ಲಿ ಅಲ್ವಾ? ಅದು ಅಡುಗೆ ಮನೆಯಲ್ಲ ಸಿಂಕ್ ಅನ್ನೋದು ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂತ ಹೇಳಿದ್ರೆ ನಾವು ಫಸ್ಟು ಪಾತ್ರೆಗಳನ್ನ ವಾಶ್ ಮಾಡಿಕೊಂಡು ಆಮೇಲೆ ಅಡುಗೆನ ಸ್ಟಾರ್ಟ್ ಮಾಡ್ತೀವಿ. ಪಾತ್ರೆಗಳನ್ನ ವಾಶ್ ಮಾಡೋದು ಇವಾಗ ಬರ್ತಾ ಬರ್ತಾ ಏನಾಗಿದೆ ಅಂತ ಹೇಳಿದ್ರೆ ನಾವು ಈ ಥರ ಸ್ಕ್ರಬ್ಬರ್ನ ಯೂಸ್ ಮಾಡ್ತೀವಿ ಜಾಸ್ತಿ. ನೋಡಿ, ಪ್ಲಾಸ್ಟಿಕ್ಕು, ಸ್ಟೀಲ್ ನಾರುಗಳು, ಆ ಥರ ಸ್ಕ್ರಬ್ಬರ್ಗಳು ಬರುತ್ತೆ. ನಾವು ಆದಷ್ಟು ಆ ಸ್ಕ್ರಬ್ಬರ್ಗಳನ್ನ ಯೂಸ್ ಮಾಡೋದನ್ನ ಅವಾಯ್ಡ್ ಮಾಡಬೇಕಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ನೋಡಿ, ಈ ಥರ ಸ್ಕ್ರಬ್ನ ನಾವು ಯೂಸ್ ಮಾಡಿದ್ರೆ ಅದರಲ್ಲಿ ಈ ಥರ ಚಿಕ್ಕ ಚಿಕ್ಕದಾಗಿ ಸ್ಟೀಲ್ ನಾರುಗಳು ಇರುತ್ತೆ ಅಲ್ವಾ, ಅದೆಲ್ಲ ಬಿಟ್ಕೊಂಡು ಪಾತ್ರೆಯಲ್ಲಿ ಅಂಟ್ಕೊಳ್ಳುತ್ತೆ. ಅದರಿಂದ ಡೈರೆಕ್ಟಾಗಿ ನಮ್ಮ ದೇಹನ ಸೇರಿಕೊಳ್ಳುತ್ತೆ. ಇನ್ನೂ ಒಂದು ಇದರಲ್ಲೂ ಕೂಡ ಈ ಥರ ಚುಂಗಳು ಏಳುತ್ತೆ, ಎಲ್ಲ ಪಾತ್ರೆಗೂ ಅಂಟ್ಕೊಂಡು ಅದು ಕೂಡ ನಮ್ಮ ದೇಹಕ್ಕೆ ಸೇರಿಕೊಳ್ಳುತ್ತೆ. ಅದರಿಂದ ಎಷ್ಟೊಂದು ಪ್ರಾಬ್ಲಮ್ ಆಗುತ್ತೆ ಅಂತ ನಿಮಗೆಲ್ರಿಗೂ ಗೊತ್ತಿದೆ. ಅದ್ರ ಬಗ್ಗೆ ನಾನೇನು ಹೇಳಬೇಕಾಗಿಯೇ ಇಲ್ಲ. ಇನ್ನೂ ಒಂದು ಏನು ಟಿಪ್ಸ್ ಹೇಳ್ತೀನಿ ಅಂತ ಹೇಳಿದ್ರೆ, ಎಲ್ಲರೂ ಅಡುಗೆ ಮನೆಯಲ್ಲಿ ಈ ಥರದ್ದು ಒಂದು ಯೂಸ್ ಮಾಡಿ. ಇದರಿಂದ ಯಾಕೆ ಅಂತ ಹೇಳಿದ್ರೆ ನಾವು ಪಾತ್ರೆನ ವಾಶ್ ಮಾಡಿದ ನಂತರ ಇದನ್ನ ಏನು ಮಾಡ್ತೀವಿ ಅಂದರೆ ಇದ್ರ ಒಳಗೇನೆ ಹಾಕಿಬಿಟ್ಟು ಜೊತೆಗೆ ಲಿಕ್ವಿಡ್ನೂ ಹಾಕಿಬಿಟ್ಟು ಹಾಗೆ ಬಿಟ್ಬಿಡ್ತೀವಿ. ನಾವು ಯಾವತ್ತೂ ಕೂಡ ಆ ಥರ ಬಿಡಬಾರ್ದು. ಹಂಗೆ ಬಿಟ್ಟಾಗ ಏನಾಗುತ್ತೆ ಅಂತ ಹೇಳಿದ್ರೆ ಇದು ವೆಟ್ಟಾಗಿ ಉಳ್ಕೊಳ್ಳುತ್ತೆ. ನಾವು ಪಾತ್ರೆನ ಉಜ್ಜಿರ್ತೀವಿ, ಅದರಲ್ಲಿ ಫುಡ್ಡೆಲ್ಲ ಆಹಾರಗಳು ಉಳ್ಕೊಂಡಿರುತ್ತೆ, ಅದರಲ್ಲಿ ಅದು ಹಾಗೇ ಇರುತ್ತೆ. ಅದು ಇರೋದ್ರಿಂದ ಅಲ್ಲಿ ಬೇರೆ ಥರದ ಬ್ಯಾಕ್ಟೀರಿಯಾಗಳೆಲ್ಲ ಉತ್ಪತ್ತಿಯಾಗುತ್ತೆ. ಮತ್ತೆ ಅದನ್ನೇ ಎತ್ಕೊಳ್ತೀವಿ, ಮತ್ತೆ ಪಾತ್ರೆನ ತೊಳಿತೀವಿ. ಎಲ್ಲರೂ ಇದೇ ಥರನೇ ಮಾಡೋದು ಅಲ್ವಾ? ಅದು ನೀವು ಪಾತ್ರೆನ ವಾಶ್ ಮಾಡಿದ ಮೇಲೆ ಕಷ್ಟ ಆದ್ರೂ ಪರವಾಗಿಲ್ಲ, ಸ್ಟಾರ್ಟಿಂಗಲ್ಲಿ ಎಲ್ಲದೂ ಕಷ್ಟನೇ ಅನಿಸುತ್ತೆ, ಆಮೇಲೆ ಆಮೇಲೆ ಸರಿಯಾಗುತ್ತೆ. ಈ ಥರ ಅದನ್ನ ನೀಟಲ್ಲಿ ಹಿಂಡ್ಬಿಟ್ಟು ಇದ್ರ ಒಳಗಡೆ ಇಡೋಕ್ಕೆ ಹೋಗಬೇಡಿ, ಡೈರೆಕ್ಟಾಗಿ ಈ ಥರ ಇಟ್ಬಿಡಿ. ಆವಾಗ ಏನಾಗುತ್ತೆ ಅಂದರೆ ಅದು ಡ್ರೈ ಆಗುತ್ತೆ. ಪ್ರತಿ ಸರಿನೂ ನಾವು ಪಾತ್ರೆಯನ್ನು ವಾಶ್ ಮಾಡಿದ ಮೇಲೆ ಈ ಥರ ಡ್ರೈ ಮಾಡಿಟ್ಟು ಅದನ್ನ ಉಪಯೋಗಿಸೋದು ತುಂಬ ಒಳ್ಳೆಯದು. ನಾನು ಏನು ಮಾಡ್ತಿದ್ದೀನಿ ಅಂತ ಹೇಳಿದ್ರೆ ಈ ಥರ ನಾರನ್ನ ಉಪಯೋಗಿಸ್ತಾ ಇದ್ದೀನಿ. ಇದು ಕಾಯಿ ಕತ್ತದಲ್ಲಿ ತಗೊಂಡಿರೋದು ನಾನು. ನೋಡಿ, ಇದರಲ್ಲಿ ಏನು ಖರ್ಚೇ ಇಲ್ಲ ನಮಗೆ. ಡೈಲಿ ನಾವು ಮನೇಲಿ ತೆಂಗಿನಕಾಯಿನ ಯೂಸ್ ಮಾಡೇ ಮಾಡ್ತೀವಿ ಅಲ್ವಾ? ಇದರಿಂದ ನಮಗೆ ಎಷ್ಟೊಂದು ಬೆನಿಫಿಟ್ಸ್ ಇದೆ ಅಲ್ವಾ? ಮುಂಚೆ ಎಲ್ಲರೂ ಇದನ್ನೇ ಯೂಸ್ ಮಾಡ್ತಿದ್ರು ನಮ್ಮ ಮನೆಗಳಲ್ಲಿ.
ಆವಾಗ ಎಷ್ಟೊಂದು ಕಾಯಿಲೆಗಳು ಕಡಿಮೆ ಇತ್ತು. ಇವಾಗ ನಾವು ಪ್ರತಿ ಒಂದು ವಿಷಯದಲ್ಲಿನೂ ಯೋಚನೆ ಮಾಡಬೇಕಾಗಿರುವಂಥ ಪರಿಸ್ಥಿತಿ ಬಂದಿದೆ ಅಲ್ವಾ. ಈ ಕಾಯಿ ನಾರನ್ನ ಆರಾಮಾಗಿ ಎಲ್ಲರೂ ಯೂಸ್ ಮಾಡಬಹುದು. ಇದ್ದೀನಿ ಸಾಧ್ಯ ಆದಷ್ಟು ಈ ಥರ ನಾರುಗಳನ್ನ ಯೂಸ್ ಮಾಡೋದು ಬಿಟ್ಟು ಈ ಥರ ನ್ಯಾಚುರಲ್ ಆಗಿ ಏನು ಯೂಸ್ ಮಾಡೋಕ್ಕೆ ಸಾಧ್ಯ ಅಂತ ಹೇಳಿ ಯೋಚನೆ ಮಾಡಿಬಿಟ್ಟು ಎಲ್ಲರೂ ಈ ಥರದನ್ನ ಯೂಸ್ ಮಾಡಿ. ನಮಗೆ ಇದರಿಂದ ದುಡ್ಡೂ ಉಳಿಯುತ್ತೆ, ನಮ್ಮ ಆರೋಗ್ಯನೂ ಕೂಡ ಕಾಪಾಡ್ಕೊಂಡಂಗೆ ಆಗುತ್ತೆ. ಇದೆಲ್ಲ ತುಂಬ ಸಿಂಪಲ್ ಆಗಿರುವಂಥ ಥಿಂಗ್ಸ್, ಅಂದರೆ ಸಣ್ಣ ಪುಟ್ಟ ವಿಷಯಗಳು ಅಂತ ಅನ್ನಿಸ್ಬೋದು. ಆದರೆ ಇದರಿಂದ ನಮ್ಮ ಜೀವನದ ಮೇಲೆ ದೊಡ್ಡದಾದಂತಹ ಪರಿಣಾಮನೇ ಆಗ್ಬೋದು ಅಲ್ವಾ. ಎಷ್ಟೊಂದು ಈ ಥರ ಸಣ್ಣ ಪುಟ್ಟ ಚೇಂಜಸ್ಗಳು ನಾವು ಮಾಡ್ಕೊಳೋದ್ರಿಂದ ಆರೋಗ್ಯ ಚೆನ್ನಾಗಿರುತ್ತೆ ಅಂತ ಹೇಳಿದ್ರೆ ಇದರಲ್ಲಿ ತಪ್ಪೇನು ಅಲ್ವಾ. ಅದಕ್ಕೋಸ್ಕರ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ ಇದೊಂದು ಸಿಲ್ಲಿ ವಿಷಯ ಅಂತ ಹೇಳಿ ತುಂಬ ಜನಕ್ಕೆ ಅನ್ನಿಸ್ಬೋದು, ಆದರೆ ನಮ್ಮ ಆರೋಗ್ಯದ ದೃಷ್ಟಿಯಿಂದ ಇದು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ವಿಷಯ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಡಬ್ಬಿಗೆ ಬ್ಯಾಕ್ ಸೈಡಲ್ಲಿ ಇಲ್ಲಿ ಈ ಥರ ಹೋಲ್ ಮಾಡಿಬಿಟ್ಟು ಇಲ್ಲಿ ಸೈಡಲ್ಲಿ ಇಟ್ಟಿರ್ತೀನಿ. ಅಂದರೆ ಸಿಂಕಲ್ಲೆಲ್ಲ ಬಿದ್ದಿರುವಂಥ ವೇಸ್ಟ್ ಎಲ್ಲ ಎತ್ತಿ ಅದರೊಳಗೆ ಹಾಕ್ಕೊಳ್ಳೋಕ್ಕಾಗುತ್ತೆ. ಇನ್ನು ನಾನ್ ವೆಜ್ ಎಲ್ಲ ಮಾಡಿರುವಾಗ ವೇಸ್ಟ್ ಎಲ್ಲ ಇರುತ್ತಲ್ವ, ಅದನ್ನೆಲ್ಲ ಎತ್ತಿ ಅದರೊಳಗೆ ಹಾಕ್ಕೊಳ್ತೀನಿ. ಹೋಲ್ ಏನಕ್ಕೆ ಅಂತ ಹೇಳಿದ್ರೆ ಅದರಲ್ಲಿರೋ ನೀರೆಲ್ಲ ಈ ಕಡೆ ಹೋಗುತ್ತಲ್ವ, ಅದಕ್ಕೋಸ್ಕರ ಆ ಥರ ಮಾಡಿ ಇಟ್ಕೊಂಡಿದ್ದೀನಿ. ಸೆಕೆಂಡ್ ಇಂಪಾರ್ಟೆಂಟ್ ಥಿಂಗ್ ಬಂದು ನಾವೆಲ್ಲರೂ ಕಾಫಿ ಸೋಸುವಂತಹ ಸೋಸುಣ್ಗೆನ ಚೇಂಜ್ ಮಾಡಲೇಬೇಕು. ಯಾಕಂದರೆ ನಾವು ಫಸ್ಟ್ ಮಾರ್ನಿಂಗ್ ಸ್ಟಾರ್ಟ್ ಮಾಡೋದೇ ಒಂದು ಲೋಟ ಕಾಫಿಯಿಂದ. ಒಂದು ಲೋಟ ಕಾಫಿ ಕುಡಿಯೋದ್ರಿಂದ ನಮ್ಮ ಮೈಂಡೆಲ್ಲ ರಿಲ್ಯಾಕ್ಸ್ ಆಗುತ್ತೆ ಅಂತ ಹೇಳಿಬಿಟ್ಟು ನಾವು ಸ್ಟಾರ್ಟ್ ಮಾಡ್ತೀವಿ ಮಾರ್ನಿಂಗ್ನ. ಆದರೆ ನಾವು ಪ್ಲಾಸ್ಟಿಕ್ ಸೋಸುಣ್ಗೆನ ಯೂಸ್ ಮಾಡಿಬಿಟ್ಟು ಕಾಫಿ ಸೋಸ್ಕೊಂಡು ಕುಡಿದ್ರೆ ಅದರಿಂದ ಅಲ್ಲಿ ನಮ್ಮ ಆರೋಗ್ಯ ಹಾಳಾಗುತ್ತೆ ಅಲ್ವಾ. ಅದಕ್ಕೋಸ್ಕರ ಪ್ಲಾಸ್ಟಿಕ್ ಕಾಫಿ ಸೋಸಣ್ಗೆನ ನಾವು ಚೇಂಜ್ ಮಾಡ್ಕೊಳ್ಬೇಕಾಗಿದೆ. ಈ ಥರ ಸ್ಟೀಲ್ ಸೋಸಣ್ಗೆಗೆ ಚೇಂಜ್ ಮಾಡಿಕೊಂಡು ಎಲ್ಲರೂ ಯೂಸ್ ಮಾಡ್ಕೊಳ್ಳಿ ಅಂತ ನಾನಿಲ್ಲಿ ಹೇಳ್ತಾ ಇದ್ದೀನಿ. ಥರ್ಡ್ ಇಂಪಾರ್ಟೆಂಟ್ ಥಿಂಗ್ ಬಂದು ಪ್ಲಾಸ್ಟಿಕ್ ಬಾಟ್ಲಿಗಳಲ್ಲಿ ನೀರನ್ನ ಹಾಕಿ ಕುಡಿಯೋದು. ಇದು ಎಲ್ಲರ ಮನೇಲೂ ಕಾಮನ್ ಆಗಿದೆ ಅಲ್ವಾ. ಈ ಥರ ವಾಟ್ರನ್ನ ತೊಗೊಂಬರ್ತೀವಿ, ಪ್ಲಾಸ್ಟಿಕ್ ವಾಟ್ರ್ ಬಾಟ್ಲಲ್ಲಿ ಇಟ್ಕೊಳ್ತೀವಿ, ಹಾಗೆ ಅಥವಾ ಡಿಸ್ಪೆನ್ಸರ್ ಪ್ಲಾಸ್ಟಿಕ್ದು ಸಿಗುತ್ತೆ, ಅದಕ್ಕೆ ಹಾಕಿಬಿಟ್ಟು ನಾವು ಯೂಸ್ ಮಾಡ್ತೀವಿ. ನಾನು ಆ ಥರ ಯೂಸ್ ಮಾಡಬಾರ್ದು ಅಂತ ಹೇಳಿಬಿಟ್ಟು ಈ ಥರ ಒಂದು ಸ್ಟೀಲ್ ಡ್ರಮ್ನ ತರಿಸಿದ್ದೀನಿ. ನೀರನ್ನ ತೊಗೊಂಬಂದು ನಾವು ಈ ಥರ ಸ್ಟೀಲ್ ಡ್ರಮ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಬಿಟ್ಟು ಯೂಸ್ ಮಾಡ್ತಾ ಇದ್ದೀವಿ. ಫಿಲ್ಟ್ರು ಹಾಕ್ಸ್ಕೊಂಡ್ವಿ, ಯಾಕೋ ಅದು ಸರಿ ಅಂತ ಅನ್ನಿಸ್ಲಿಲ್ಲ, ಅದನ್ನ ಕೂಡ ರಿಟರ್ನ್ ಕಳಿಸ್ಬಿಟ್ಟು ಇವಾಗ ಪ್ಲಾಸ್ಟಿಕ್ ಬಾಟ್ಲಿಯಿಂದ ತಂದು ಈ ಥರ ಸ್ಟೀಲ್ ಡ್ರಮ್ಗೆ ನೀರನ್ನ ಟ್ರಾನ್ಸ್ಫರ್ ಮಾಡಿ ಯೂಸ್ ಮಾಡ್ತಾ ಇದ್ದೀನಿ. ಥಿಂಕ್ ಅಂದರೆ ನಾವೆಲ್ಲರೂ ಹೆಚ್ಚಾಗಿ ಈ ಥರ ಪ್ಲಾಸ್ಟಿಕ್ ವಾಟರ್ ಬಾಟಿಗಳನ್ನ ಯೂಸ್ ಮಾಡ್ತಾ ಇದ್ದೀವಿ. ಇಲ್ಲಿ ನೋಡಿ, ಇದು ಟಪ್ಪರ್ ವೇರ್ದು ಅಂತ ಹೇಳಿಬಿಟ್ಟು ನಾವು ಎಷ್ಟೊಂದು ದುಡ್ಡು ಕೊಟ್ಟು ತೊಗೊಂಬರ್ತೀವಲ್ವ. ಪ್ಲಾಸ್ಟಿಕ್ ಬಾಟ್ಲಿ ಅನ್ನೋದನ್ನೇ ಯೋಚನೆ ಮಾಡೋದಿಲ್ಲ. ಕಂಪ್ನಿ ಹೆಸರು ಟಪ್ಪರ್ ವೇರ್ ಅಂತ ಇದೆ ಹೋಗ್ ಅಂತ ಹೇಳಿ ಬ್ರ್ಯಾಂಡ್ ನೇಮ್ ಅಂತ ಹೇಳಿ ಅಂದ್ಕೊಂಡು ತೊಗೊಂಬಂದು ಈ ಥರ ಬಾಟ್ಲಿಗಳನ್ನ ಯೂಸ್ ಮಾಡ್ತೀವಿ. ಇದರಿಂದ ನಮಗೆ ಎಷ್ಟೊಂದು ಪ್ಲಾಸ್ಟಿಕ್ ಅಂಶಗಳು ನಮ್ಮ ದೇಹ ಸೇರ್ತಾ ಇದೆ ಅನ್ನೋದ್ರ ಬಗ್ಗೆ ನಾವು ಯಾವತ್ತೂ ಯೋಚನೆನೇ ಮಾಡಿಲ್ಲ. ಯಾಕಂದರೆ ನಮ್ಮ ದೇಹಕ್ಕೆ ಇಂಪಾರ್ಟೆಂಟಾಗಿ ಬೇಕಾಗಿರೋದೇ ನೀರು ಅಲ್ವಾ. ಆ ನೀರೇ ಚೆನ್ನಾಗಿರೋದು ನಮ್ಮ ದೇಹಕ್ಕೆ ಸೇರ್ತಾ ಇಲ್ಲ ಅಂತ ಹೇಳಿದ್ರೆ ಇನ್ನೇನೇನೆಲ್ಲ ಕಾಯಿಲೆಗಳು ಬರ್ತಿರ್ಬೋದು ಅಂತ ಹೇಳಿ ಫಸ್ಟ್ ನಾವು ಯೋಚನೆ ಮಾಡಬೇಕಾಗುತ್ತೆ.
ಅದ್ರ ಬದಲಿಗೆ ನಾನಿಲ್ಲಿ ಈ ಥರ ಬಾಟ್ಲುಗಳನ್ನ ಯೂಸ್ ಮಾಡ್ತಾ ಇದ್ದೀನಿ. ಮಗಳಿಗೆ, ನಮಗೆ ಯಾವಾಗಲಾದ್ರೂ ಅಷ್ಟೇ ಆದಷ್ಟು ಪ್ಲಾಸ್ಟಿಕ್ ಬಾಟ್ಲಿಗಳನ್ನ ಅವಾಯ್ಡ್ ಮಾಡಿಬಿಟ್ಟು ನಿಮ್ಮ ಕೈಯಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಕಡಿಮೆ ರೇಟಿಂದಾದ್ರೂ ಪರವಾಗಿಲ್ಲ, ಸ್ಟೀಲ್ ಬಾಟ್ಲುಗಳನ್ನೇ ತಗೊಂಬಂದು ಯೂಸ್ ಮಾಡಿ ಅಂತ. ಪ್ಲಾಸ್ಟಿಕ್ ಐಟಮ್ನ ಬಿಟ್ಟು ಅಡುಗೆ ಮನೆಯಲ್ಲೂ ಕೂಡ ಕೆಲವೊಂದು ವಸ್ತುಗಳನ್ನ ಸ್ಟೋರ್ ಮಾಡೋಕ್ಕೆ ನಾವು ಈ ಥರ ಗಾಜಿನ ಬಾಟ್ಲಿಗಳನ್ನ ಬಳಸಿದ್ರೆ ತುಂಬಾ ಒಳ್ಳೆಯದು. ನಾನು ಒಂದೇ ಒಂದು ಗಾಜಿನ ಬಾಟ್ಲನ್ನ ಕೂಡ ವೇಸ್ಟ್ ಮಾಡೋದಿಲ್ಲ. ನೋಡಿ, ನೀವಿಲ್ಲಿ ನೋಡ್ತಿರ್ಬೋದು, ಒಂದೊಂದು ಬಾಟ್ಲಿ ಒಂದೊಂದು ಶೇಪ್ಸ್ ಇದೆ ಅಲ್ವಾ. ಯಾವ ಬಾಟ್ಲು ಆದ್ರೂ ಅಷ್ಟೇ ಗಾಜಿನ ಬಾಟ್ಲು ಅಂತ ಗೊತ್ತಾದರೆ ಸಾಕು, ಅದನ್ನು ಹಾಗೆ ನೀಟಾಗಿ ಕ್ಲೀನ್ ಮಾಡಿ ಅದರಲ್ಲಿ ಏನಾದರೂ ಒಂದು ವಸ್ತುನ ಸ್ಟೋರ್ ಮಾಡಿ ಈ ಥರ ಇಟ್ಕೊಳ್ತೀನಿ. ಇದು ಮಾತ್ರ ಒಂದು ಸೆಟ್ ಆಫ್ 6 ಏನೋ ನಾನು ಆನ್ಲೈನಲ್ಲಿ ತರಿಸಿದ್ದು. ನಾವು ಚೆನ್ನಾಗಿ ಕಾಣಲಿ ಅಂತ ಹೇಳಿ ಒಂದೇ ಥರದ ಪ್ಲಾಸ್ಟಿಕ್ನ ತಂದುಬಿಟ್ಟು ಜೋಡಿಸ್ಕೊಂಡ್ಬಿಟ್ಟಿದ್ದೀವಿ. ಎಲ್ಲರ ಅಡುಗೆ ಮನೇಲೂ ಈ ಥರ ಆಗಿದೆ ಅಲ್ವಾ. ಅದು ಸಡನ್ನಾಗಿ ಒಂದೇ ಸರಿ ಚೇಂಜಸ್ ಮಾಡ್ಕೊಳ್ಳೋಕ್ಕೂ ಆಗೋದಿಲ್ಲ. ವರ್ಷ ವರ್ಷ ಅಥವಾ ತಿಂಗಳ ತಿಂಗಳ ಒಂದು ಸ್ವಲ್ಪ ಸ್ವಲ್ಪ ಚೇಂಜಸ್ನ ಮಾಡ್ಕೊಬೋದಲ್ವ. ನಾವು ಸೀರೆಗೆ, ಬಟ್ಟೆಗೆ, ಒಡವೆಗೆ ಅಂತ ಹೇಳಿಬಿಟ್ಟು ಎಷ್ಟೊಂದು ದುಡ್ಡನ್ನ ಹಾಕ್ತಾ ಇರ್ತೀವಿ. ಅದ್ರ ಬದಲು ಒಂದು ಹಬ್ಬದಲ್ಲಿ ಒಂದು ಸೀರೆನ ನಾವು ಸ್ಕಿಪ್ ಮಾಡಿ ಈ ಥರ ಅಡುಗೆ ಮನೆಗೆ ಇನ್ವೆಸ್ಟ್ ಮಾಡಿಕೊಂಡ್ರೆ ಅದರಿಂದ ನಮ್ಮ ಆರೋಗ್ಯ ಆದಷ್ಟು ಚೆನ್ನಾಗಿರುತ್ತೆ. ಇದು ಕೂಡ ಒಂದು ಸಾಲ್ಟೆಲ್ಲ ಹಾಕೋಕ್ಕಂತ ತಗೊಂಡಿದ್ದೆ. ಇದು ಕೂಡ ಉಪ್ಪಿನಕಾಯಿಗೆ ಈ ಥರ ಯೂಸ್ ಮಾಡ್ತೀನಿ ನಾನು. ಯಾವುದೇ ಡಬ್ಬಿ ಒಂದೇ ಶೇಪ್ಸ್ ಇರಲಿ, ನೋಡೋಕೆ ನೀಟಾಗಿ ಕಾಣಲಿ ಅಂತ ಹೇಳಿಬಿಟ್ಟು ಒಂದೇ ಥರದನ್ನ ಯೂಸ್ ಮಾಡ್ತಾ ಇಲ್ಲ. ಯಾವುದ್ಯಾವುದು ಈ ಥರ ಗಾಜಿನ ಜಾರ್ಗಳು ಸಿಗುತ್ತೆ, ಎಲ್ಲದನ್ನೂ ಕೂಡ ಯುಟಿಲೈಸ್ ಮಾಡ್ಕೊಳ್ತಾ ಇದ್ದೀನಿ, ಯಾವುದನ್ನು ವೇಸ್ಟ್ ಮಾಡ್ತಾ ಇಲ್ಲ. ಆದಷ್ಟು ಪ್ಲಾಸ್ಟಿಕ್ಕಿಂದ ದೂರ ಇರೋಕ್ಕೇ ಟ್ರೈ ಮಾಡ್ತಾ ಇದ್ದೀನಿ. 6 ಮಂತಲ್ಲಿ ನನ್ನ ಕೈಯಲ್ಲಿ ಎಷ್ಟು ಅವಾಯ್ಡ್ ಮಾಡೋಕ್ಕಾಗುತ್ತೆ ಪ್ಲಾಸ್ಟಿಕ್ ವಸ್ತುಗಳನ್ನ ಅಷ್ಟು ಅವಾಯ್ಡ್ ಮಾಡ್ತಾ ಇದ್ದೀನಿ. ಪ್ರತಿಯೊಬ್ಬರು ಆರೋಗ್ಯ ದೃಷ್ಟಿಯಿಂದ ಇದನ್ನ ಮಾಡಲೇಬೇಕಾಗಿದೆ. ಅದಕ್ಕೋಸ್ಕರ ನೀವು ತುಂಬ ಚೇಂಜಸ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಇನ್ನೊಂದು, ಇಲ್ಲಿ ದೋಸೆಗೆ ಎಣ್ಣೆ ಹಚ್ಚೋಕೆ ನೋಡಿ ಈ ಥರದನ್ನ ತರಿಸ್ಬಿಟ್ಟು ನಾನು ಎಣ್ಣೆನ ಹಚ್ತಾ ಇದ್ದೆ ದೋಸೆಗೆ. ಇದು ನೋಡಿ ಹೀಟ್ ಆದ ತಕ್ಷಣ ಇಲ್ಲಿ ಕಟ್ಟಾಗುತ್ತೆ. ಈ ಥರ ತುಂಬ ಇತ್ತು ನನ್ನ ಹತ್ರ ದೋಸೆ ಈ ಥರ ಎಣ್ಣೆ ಹಚ್ಚೋದು, ಆಮೇಲೆ ತಿರ್ಸುವಂಥದ್ದು ಎಲ್ಲ ಇತ್ತು. ಎಲ್ಲ ಎಸ್ತಿದ್ದೀನಿ. ಇದು ಒಂದೆಲ್ಲೋ ಸಿಕ್ತು ನಿಮ್ಗೆ ತೋರ್ಸೋಕ್ಕಂತ ಹೇಳಿಬಿಟ್ಟು ತಗೊಂಡಿದ್ದೀನಿ. ಅದ್ರ ಬದಲಿಗೆ ನಾನಿಲ್ಲಿ ತೆಂಗಿನಕಾಯ್ದು ಈ ಥರ ತುದಿ ಜುಟ್ಟಿರುತ್ತಲ್ವ, ಅದನ್ನು ತಗೊಂಡು ಅದ್ರ ದಾರನೇ ಒಂದು ಚಿಕ್ಕದಾಗಿ ಕಟ್ಟಿ ಇಟ್ಕೊಂಡಿದ್ದೀನಿ. ಇದರಿಂದನೇ ನಾನು ದೋಸೆ ಕವಲಿಗೆ ಎಣ್ಣೆ ಹಚ್ಚೋಕ್ಕೆ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ನಮ್ಮ ಕೈಯಲ್ಲಿ ಎಷ್ಟು ನ್ಯಾಚುರಲ್ ಆಗಿರೋಕ್ಕೆ ಸಾಧ್ಯ ಆಗುತ್ತೆ ಅಷ್ಟು ನಾವು ನ್ಯಾಚುರಲ್ ಆಗಿ ಇರಲೇಬೇಕಾಗಿದೆ. ಇವಾಗ ಅಂಥ ಪರಿಸ್ಥಿತಿ ಬಂದಿದೆ ಅಲ್ವಾ, ಎಲ್ಲರ ಆರೋಗ್ಯ ದೃಷ್ಟಿಯಿಂದ ನಾವು ತುಂಬಾ ಚೇಂಜಸ್ ಆಗಬೇಕಾಗಿದೆ.
ನಾವು ಯಾವತ್ತೂ ಹೆಚ್ಚಾಗಿ ಈ ಥರ ತರಕಾರಿ ಕಟ್ ಮಾಡೋಕ್ಕೆ ಪ್ಲಾಸ್ಟಿಕ್ ಬೋರ್ಡ್ಗಳನ್ನೇ ಯೂಸ್ ಮಾಡ್ತೀವಿ. ತುಂಬ ಜನ ಇದನ್ನೇ ಯೂಸ್ ಮಾಡ್ತಿದ್ದೀವಿ ಅಲ್ವಾ? ನಾನು ಅಷ್ಟೇ ತುಂಬ ವರ್ಷ ಇದೇ ಚಾಪಿಂಗ್ ಬೋರ್ಡನ್ನ ಯೂಸ್ ಮಾಡಿದ್ದೆ. ನೋಡಿ, ಕಟ್ ಮಾಡಿ ಕಟ್ ಮಾಡಿ ಯಾವ ಥರ ಆಗಿದೆ ಅಂತ ಹೇಳಿ. ಅಂದರೆ ಎಷ್ಟೊಂದು ಪ್ಲಾಸ್ಟಿಕ್ ನಮ್ಮ ದೇಹನ ಸೇರಿರುತ್ತೆ ಅಲ್ವಾ, ನೀವೇ ಯೋಚನೆ ಮಾಡಿ. ಹಾಗಾಗಿ ನಾನೇನು ಮಾಡಿದೆ, ಚಾಪಿಂಗ್ ಬೋರ್ಡನ್ನ ತಗೊಳೋವರೆಗೂ ಈ ಥರ ಚಪಾತಿ ಮಣೆ ಮೇಲೆ ತರಕಾರಿಗಳನ್ನ ಕಟ್ ಮಾಡ್ತಾಯಿದ್ದೆ. ಇದು ಕೂಡ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಅನಿಸಿಲ್ಲ. ಯಾಕೆ ಅಂತ ಹೇಳಿದ್ರೆ ಇದು ವುಡ್ ಅಲ್ಲ, ಇಲ್ಲಿ ನೋಡಿ ಪ್ಲೈವುಡ್ ಆಗಿರೋದ್ರಿಂದ ಇದು ಕೂಡ ಈ ಥರ ಸೈಡೆಲ್ಲ ಬಿಟ್ಕೊಳ್ತಾ ಬಂತು. ಹಾಗಾಗಿ ಇದನ್ನೂ ಕೂಡ ನಾನು ಯೂಸ್ ಮಾಡೋದನ್ನ ಸ್ಟಾಪ್ ಮಾಡಿಬಿಟ್ಟೆ. ಸ್ಟಾಪ್ ಮಾಡಿಬಿಟ್ಟು ಈ ಥರ ವುಡ್ದು ಒಂದು ಚಾಪಿಂಗ್ ಬೋರ್ಡನ್ನ ತಗೊಂಡೆ. ಇದರಲ್ಲಿ ನಾನು 2 in 1 ಯೂಸ್ನ ಮಾಡ್ತಾಯಿದ್ದೀನಿ. ಅಂದರೆ ಒಂದು ಸೈಡು ಇಲ್ಲಿ ತರಕಾರಿ ಕಟ್ ಮಾಡೋಕ್ಕೆ ಯೂಸ್ ಮಾಡ್ತಾಯಿದ್ದೀನಿ, ಇನ್ನೊಂದು ಸೈಡು ಈ ಕಡೆ ಸೈಡಲ್ಲಿ ನಾನು ಚಪಾತಿ ಮಾಡೋಕ್ಕೆ ಯೂಸ್ ಮಾಡ್ತಾಯಿದ್ದೀನಿ. ಇದೇನು ಅಂದರೆ ಪ್ರತಿ ಸರಿನೂ ನಾವು ಯೂಸ್ ಮಾಡಿದ ಮೇಲೆ ಒಂದು ಸರಿ ನೀಟಾಗಿ ವಾಶ್ ಮಾಡಿಬಿಟ್ಟು ಆಮೇಲೆ ಒಂದು ಕಾಟನ್ ಬಟ್ಟೆ ತಗೊಂಡು ಒರೆಸ್ಬಿಟ್ಟು ಎತ್ತಿಟ್ಟರೆ ಸಾಕು, ಚೆನ್ನಾಗಿರುತ್ತೆ. ಇಲ್ಲ ಅಂತ ಹೇಳಿದ್ರೆ ನೀವು ಬಿಸಿಲಿಗಿಡೋಕ್ಕೆ ಸಾಧ್ಯ ಆದರೆ ಹೊರಗಡೆ ಬಿಸಿಲಲ್ಲಿ ಸ್ವಲ್ಪ ಹೊತ್ತು ಇದನ್ನ ಡೈಲಿ ಇಟ್ಟರೆ ಚಾಪಿಂಗ್ ಬೋರ್ಡು ಚೆನ್ನಾಗಿ ಬರುತ್ತೆ. ಜೊತೆಗೆ ನಾನು ಕೆಲವೊಂದು ಈ ಥರ ಐಟಮ್ಗಳನ್ನೂ ತಗೊಂಡಿದ್ದೀನಿ. ಈ ಥರ ವಸ್ತುಗಳನ್ನ ತಗೊಬಂದು ನೀವು ಕೂಡ ಯೂಸ್ ಮಾಡಿ. ನೆಕ್ಸ್ಟು ನಮ್ಮೆಲ್ಲರ ಮನೇಲೂ ಇರುವಂಥದ್ದು ಈ ಪಾತ್ರೆಗಳು, ನಾನ್ ಸ್ಟಿಕ್ ಪಾತ್ರೆಗಳು. ನಾವೆಷ್ಟು ಬೇಗ ಇದಕ್ಕೆ ಅಪ್ಡೇಟ್ ಆಗಿಬಿಟ್ಟಿದ್ದೀವಿ ಅಂತ ಹೇಳಿದ್ರೆ, ನಾನ್ ಸ್ಟಿಕ್ ಪಾತ್ರೆ ಅಂತ ಹೇಳಿ ಸ್ಟಾರ್ಟ್ ಆದ ತಕ್ಷಣವೇ ಎಲ್ಲರೂ ಅದೆಷ್ಟು ರೇಟ್ ಆದರೂ ಪರವಾಗಿಲ್ಲ ತಗೊಂಬಂದು ಇಟ್ಕೊಂಡಿದ್ದೀವಿ. ಯಾಕಂದರೆ ನಾನ್ ಸ್ಟಿಕ್ ಪಾತ್ರೆಗೆ ರೇಟ್ ಕೂಡ ಕಡಿಮೆ ಅಲ್ಲ, ತುಂಬಾ ಜಾಸ್ತಿ. ಈಗ ವುಡ್ಗೆಲ್ಲ ಕಡಿಮೆ ಅಂತ ಹೇಳಿದ್ರು ನಾವು ತೊಗೊಂಬರೋಕ್ಕೆ ಎಷ್ಟೊಂದು ಯೋಚನೆ ಮಾಡ್ತೀವಿ. ಆದರೆ ಈ ಥರ ಪಾತ್ರೆಗೆ ರೇಟ್ ಜಾಸ್ತಿ ಅಂತ ಹೇಳಿದ್ರು ಎಲ್ಲರ ಮನೇಲೂ ಖಂಡಿತವಾಗ್ಲೂ ಇದ್ದೇ ಇದೆ ಅಲ್ವಾ? ನಮ್ಮ ಮನೇಲೂ ಕೂಡ ಎಷ್ಟೊಂದು ಇದೆ ಅಂತ ಹೇಳಿ ನೋಡಿ. ಮಕ್ಕಳು ಬಂದರು ಅಂತ ಹೇಳಿದ ಮೇಲೆ ನಾವು ಅವ್ರ ಆರೋಗ್ಯದ ಬಗ್ಗೆ ಯೋಚನೆ ಮಾಡಲೇಬೇಕಲ್ವ? ಆಟೋಮೆಟಿಕ್ಕಾಗಿ ನಾವು ಚೇಂಜ್ ಆಗೇ ಆಗ್ತೀವಿ. ನಮಗೋಸ್ಕರ ಅಂತ ಹೇಳಿದ್ರೆ ನಾವು ಅಷ್ಟೊಂದು ಯೋಚನೆ ಮಾಡಲ್ಲ. ಆದರೆ ಮನೇಲಿ ಸಣ್ಣ ಮಕ್ಕಳು ಇದ್ದಾರೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಾವು ಅವ್ರ ಆರೋಗ್ಯದ ಬಗ್ಗೆ ಯೋಚನೆ ಮಾಡೇ ಮಾಡ್ತೀವಲ್ವ? ಹಾಗಾಗಿ ನಾನು ಕೂಡ ನನ್ನ ಮಕ್ಕಳ ಬಗ್ಗೆ ಯೋಚನೆ ಮಾಡಿಬಿಟ್ಟು ತುಂಬಾ ಚೇಂಜಸ್ನ ಮಾಡ್ಕೊಂಡಿದ್ದೀನಿ. ಎಲ್ಲ ಒಂದೊಂದಾಗಿ ಊರಿಗೆ ಹೋದಾಗ ಆ ಥರ ಚೇಂಜಸ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಇವಾಗ ಜಾಸ್ತಿ ನಾನು ಈ ಮಡಿಕೆನ ಯೂಸ್ ಮಾಡ್ತಾ ಇದ್ದೀನಿ. ಇವಾಗ ಅದನ್ನೆಲ್ಲ ಸೈಡಿಗೆ ಹಾಕಿಬಿಟ್ಟು ನಾನು ಇದರಲ್ಲೇ ನೀರು ದೋಸೆ ಮಾಡ್ಕೊತೀನಿ, ಉದ್ದಿನ ದೋಸೆನೂ ಮಾಡ್ಕೊತೀನಿ, ಚಪಾತಿನೂ ಮಾಡ್ಕೊತೀನಿ. ಹಾಗೆ ಖಾರ ಏನಾದರೂ ಹುರಿಬೇಕು ಅಂತ ಹೇಳಿದ್ರೂ ಇದ್ರ ಮೇಲೆ ಸ್ವಲ್ಪ ಆಯಿಲ್ ಹಾಕಿಬಿಟ್ಟು ಇದರಲ್ಲೇ ಖಾರನೂ ಕೂಡ ಹುರ್ಕೊತೀನಿ. ತುಂಬ ಚೆನ್ನಾಗಿ ಯೂಸ್ ಆಗ್ತಿದೆ. ಎಷ್ಟು ಚೆನ್ನಾಗಿ ಯೂಸ್ ಮಾಡ್ತೀವಿ ನಾವು, ಎಷ್ಟು ಜಾಸ್ತಿ ಯೂಸ್ ಮಾಡ್ತೀವಿ ಅಷ್ಟು ಚೆನ್ನಾಗಾಗುತ್ತೆ ಇದು ಕಬ್ಬಿಣದ ಕಾವಲಿ. ನನ್ನ ಯೂಸ್ ಥರ ನನಗೆ ಯೂಸ್ ಆಗ್ತಾಯಿದೆ. ಇದು ತುಂಬ ಹಳೇ ಕಾವಲಿ. ನನ್ನ ಹಸ್ಬೆಂಡು ಬ್ಯಾಚುಲರ್ ಲೈಫ್ ಇದ್ದಾಗ ಆವಾಗ ತಗೊಂಡಿದ್ದಂತೆ. ಇದರಲ್ಲಿ ರೊಟ್ಟಿ ಮಾಡೋದು ಚೆನ್ನಾಗಿರುತ್ತೆ ಅಂತ ಹೇಳಿದ್ರು ಮದುವೆ ಫಸ್ಟಲ್ಲೇ. ಆದರೆ ನಾನು ಕೇಳಲಿಲ್ಲ, ಕಾವಲಿ ತುಂಬ ಚಿಕ್ಕದು, ಅದೇನು ಚೆನ್ನಾಗಿಲ್ಲ ಹಾಗೆ ಹಿಂಗೆ ಅಂತ ಹೋಗಿ ರೊಟ್ಟಿಗೂ ಒಂದು ನಾನ್ ಸ್ಟಿಕ್ನ ತಗೊಂಬಂದೆ. ಇವಾಗ ಅದನ್ನು ಕೂಡ ಸೈಡಿಗೆ ಹಾಕಿ ಮತ್ತೆ ಹಳೇದನ್ನೇ ತಗೊಂಡು ಇದನ್ನೇ ಯೂಸ್ ಮಾಡ್ತಾ ಇದ್ದೀನಿ.
ಇನ್ನೂ ಕಂಟಿನ್ಯೂಯೇಷನ್ ಇತ್ತು ವಿಡಿಯೋ, ಬಟ್ ತುಂಬ ಲಾಂಗ್ ಆಗ್ತಿದೆ ಅಂತ ಹೇಳಿಬಿಟ್ಟು ನಾನಿವತ್ತು ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ನೆಕ್ಸ್ಟು ಪಾರ್ಟ್ 2 ವಿಡಿಯೋ ಕೂಡ ಮಾಡ್ತಾ ಇದ್ದೀನಿ. ಎಲ್ಲರೂ ಮಿಸ್ ಮಾಡದೆ ಆ ವಿಡಿಯೋನ ಕೂಡ ವಾಚ್ ಮಾಡಿ. ಈ ವಿಡಿಯೋ ನಿಮಗೆಲ್ಲ ಉಪಯುಕ್ತ ಅಂತ ಅನಿಸಿದ್ರೆ ನನ್ನ ವಿಡಿಯೋಕ್ಕೊಂದು ಲೈಕ್ ಕೊಡಿ. ಹಾಗೆ ಕಮೆಂಟ್ನಲ್ಲಿ ನಿಮಗೆ ಈ ವಿಡಿಯೋದ ಬಗ್ಗೆ ಏನನ್ನಿಸ್ತು ಅಂತ ಹೇಳಿ ತಿಳಿಸಿ. ಇಷ್ಟೋ ತನಕ ನನ್ನ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ತುಂಬ thanks ಅಂತ ಹೇಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.